ಉಸಿರು ತಗೊಂಡ ಅಂದ್ರೆ ಒಂದು ಹುಟ್ಟಾತು ಅಂತ ಅರ್ಥ ಮನುಷ್ಯ ಈ ಭೂಮಿಯನ್ನ ಬಿಟ್ಟು ಹೋಗುವಾಗ ಮಾಡುವ ಕೊನೆಯ ಕೆಲಸ ಅಂದ್ರ ಉಸಿರುಗಳು ಉಸಿರು ಬಿಟ್ಟ ಅಂದ್ರ ಸತ್ತ ಅಂತ ಅರ್ಥ ಉಸಿರು ತಗೊಂಡ ಅಂದ್ರ ಹುಟ್ಟದ ಅಂತ ಅರ್ಥ ಉಸಿರು ಬಿಟ್ಟ ಅಂದ್ರ ಸತ್ತ ಅಂತ ಅರ್ಥ ಮನುಷ್ಯ ಪ್ರತಿ ಕ್ಷಣನೂ ಉಸಿರು ಬಿಡ್ತಾನೆ ಪ್ರತಿ ಕ್ಷಣನ ಉಸಿರು ತಗೊಳ್ತಾನಂದ್ರೆ ಪ್ರತಿ ಕ್ಷಣನೂ ಅವನು ಹುಟ್ಟಾಗ್ತದೆ ಪ್ರತಿ ಕ್ಷಣನೂ ಅವನ ಸಾವಾಗ್ತದೆ ಅಂತ ಗೊತ್ತ ಇದು ಬದುಕಿನಲ್ಲಿ ಇದು ಗೊತ್ತಿರ್ಬೇಕು ನಮಗ ನೀವು ಸುಮ್ಮನೆ ಕುರಿ ಕೋಳಿ ಸತ್ತ ಕುರಿ ಕೋಳಿ ಬಜಾರ್ದಾಗ್ ಇಟ್ಟು ಮಾರದ್ರ ಬಹಳ ಬೆಲೆ ಕೊಡ್ತಾರ ಪ್ರಸಕ್ತ ಮನುಷ್ಯ ಅಂದ್ರೆ ಬೆಲೆ ಇಲ್ಲ ಅವನಿಗೆ ಇಟ್ ಬಿಕಮ್ಸ್ ವ್ಯಾಲ್ಯೂಲೆಸ್ ಊರಾಗ ಬಹಳ ದೊಡ್ಡ ಶ್ರೀಮಂತ ಇರ್ತಾನ ಎಲ್ಲರೂ ಬಂದಾಗ ನಮಸ್ಕಾರ ಅಂತ ಹೇಳ್ತಾರೆ ನಮ್ಮನಿಗ್ ಬರ್ರಿ ನಿಮ್ಮನಿಗೆ ಬರ್ರಿ ಅಂತ ಅವನ ಕರೆಯವ್ರೆಲ್ಲರೂ ನಿಂತರ ಅವ್ರ ಕಟ್ಟಿ ಮೇಲೆ ಕುರ್ಚಿ ಹಾಕಿ ಓಡಿಸ್ತಿದ್ರೆ ಇಲ್ಲೇ ಬರ್ರಿ ನಮ್ಮನಿಗೆ ಅಂತ ಹೇಳಿ ಒಂದು ದಿವಸ ಶ್ರೀಮಂತ ಅತಿ ದೊಡ್ಡ ಶ್ರೀಮಂತ ಊರಿಗೆ ತೀರಿಕೊಂಡ ತೀರಿಕೊಂಡಾಗ ಮನೆಯಿಂದ ಅವನ್ ಶವ ತಗೊಂಡು ಬರುವಾಗ ಮಳಿ ಜೋರ ಅದು ಎರಿ ಹೊಲ ರೋಡ್ ಏನು ಸರಿಗೆ ಮಾಡಿದ್ದಿಲ್ಲ ಏನು ಶವ ಬರ್ತಿದ್ರಲ್ಲ ಅವ್ರ ಹೆಣ ಹೊತ್ತವ್ರ ನಾಲ್ಕು ಮಂದಿ ಅವರಿಗೆ ವೈಲಿಕ್ ಆಗುದಿಲ್ಲ ಮತ್ತೆ ಇಲ್ಲೇ ಮಳೆ ಆಗಿಟ್ರ ಹೆಣ ಹೋಗುತ್ತೈತಿ ಅದಕ್ಕೆ ಅವ್ರೇನಂದ್ರು ಎಲ್ಲಿ ಪಾದರಕ್ಷೆ ಬಿಟ್ಟಿದ್ರಲ್ಲ ಆ ಮನೆಗೆ ಹೋಗಿ ಒಂದ್ ಸ್ವಲ್ಪ ಈ ಶವ ನಿಮ್ ಮನೆ ಕಟ್ಟಿ ಮೇಲೆ ಇಡುತ್ತಿ ಅಂದ್ರು ಅವಾಗ ಅವ್ರಂದ್ರು ನಿಮ್ ಪಾದರಕ್ಷೆ ಬೇಕಾದ್ರೆ ಬಿಡ್ರಿ ಆ ಶವ ಮಾತ್ರ ನಮ್ಮನೆ ಮುಂದಿರಬೇಡ್ರಿ ಅಂದ್ರವ ಇದ್ದಾಗ ಕುರ್ಚಿ ಹಾಕಿ ಕೂಡಿಸಿದ್ರು ಹೋದಾಗ ಕಾಲಾಗ ಹಾಕೊಂಡ ಸ್ಲೀಪರಿ ಕೆಮ್ಮತ್ತು ಬಂತೆ ಹೊರತು ಹೋದ ಮೇಲೆ ಮನುಷ್ಯನಿಗೆ ಕೆಮ್ಮತ್ತಿಲ್ಲ ವ್ಯಾಧನೊಂದು ಮಲಬ ತಂದರೆ ಸಲು ಹಾಕಕ್ಕೆ ಬಳಿಕ ಇವರೈ ನೆಲ ನಾಳುವ ಹೆಣನೆಂದರೆ ಒಂದಡಿಕೆಗೆ ಕೊಂಬರೇ ಅವ ಎಷ್ಟು ದೊಡ್ಡ ಮನುಷ್ಯನೇ ಇರಲಿ ಹೋತು ಅಂದ್ರೆ ಮುಗಿತಷ್ಟೇ ಕೆಲಸ ಅದಕ್ಕೆ ಮನುಷ್ಯ ಇದನ್ನು ಅರ್ಥ ಮಾಡ್ಕೋಬೇಕಲ್ಲ ಹುಟ್ಟು ನನ್ನ ಕೈಯಲ್ಲಿಲ್ಲ ಸಾವು ನನ್ನ ಕೈಯಲ್ಲಿಲ್ಲ ವಾಟ್ ರಿಮೇನ್ಸ್ ವಿತ್ ಮೀ ಇಸ್ ಮೈ ಲೈಫ್ ಈ ಹುಟ್ಟು ಮತ್ತು ಸಾವು ಇವುಗಳ ಮಧ್ಯದ ಬದುಕೇನಿದೆ ಅದು ನನ್ನ ಕೈಯೊಳಗ ಅದು ಚಂದ ಮಾಡ್ಕೋಬೇಕು ಅದು ಸುಂದರವಾಗಬೇಕು ಅದು ಶ್ರೀಮಂತವಾಗಬೇಕು ಬದುಕು ನೀ ಗುಡಿಸಲಿನೊಳಗಿರೋ ಪ್ರಶ್ನೆ ಇಲ್ಲಾದ್ರೆ ಬದುಕು ಶ್ರೀಮಂತ ಆಗಬೇಕು ಆಯ್ಕೆ ಮಾಡಿಕೋಬೇಕ ಮನುಷ್ಯ ಅಂಥದ್ದೊಂದು ಜೀವನವನ್ನ ಇಷ್ಟೆಲ್ಲ ದೇವರು ಕೊಟ್ಟಾನ ಆದರೂ ಸಹಿತ ನರಕ ಸದೃಶ ಜೀವನ ಕಟ್ಟಬಾರದು ಮನುಷ್ಯ ಒಂದು ಸುಂದರವಾದ ಜೀವನದ ಆಯ್ಕೆ ಬಹಳ ಮುಖ್ಯ ಇರ್ತೈತಿ ನಾ ಏನು ಎಂಥ ಜೀವನ ಸೆಲೆಕ್ಟ್ ಮಾಡ್ಕೊಂತೀನಿ ಆಯ್ಕೆ ಮಾಡ್ಕೊಂತೀನಲ್ಲ ಅದು ಬಹಳ ಮುಖ್ಯ ಈಗ ತಿಪ್ಪಿ ಇರುತ್ತೆ ತಿಪ್ಪಿಗೆ ಒಂದು ಕೋಳಿ ಹಾರಿ ಬರ್ತೈತಿ ನಿಮ್ಮ ಹಿತ್ತಲ ದೊಡ್ತಿಪ್ಪಿಗೆ ಕೋಳಿಯ ವೈಶಿಷ್ಟ್ಯ ಎಷ್ಟು ಅದ್ಭುತ ಅಂದ್ರ ಅದರ ಆಯ್ಕೆ ಎಷ್ಟು ಸೂಕ್ಷ್ಮಮತಿ ಕೋಳಿ ಅಂದ್ರ ತಿಪ್ಪಿ ಟ್ವೆಂಟಿ ಬೈ ಟ್ವೆಂಟಿ ಫೀಟ್ ಇರ್ತೈತಿ ಇಪ್ಪತ್ತು ಬೈ ಇಪ್ಪತ್ತು ಆ ತಿಪ್ಪಿ ತುಂಬ ಕಸ ಇದ್ದರೂ ಆ ತಿಪ್ಪಿಯೊಳಗಿನ ಜ್ವಳದ ಕಾಳಿಗೆ ಬಾಯಿ ಹಾಕಿ ಹೊರತು ಕಸಕ್ಕೆ ಬಾಯಿ ಹಾಕಲಿಲ್ಲ ಇದು ಕೋಳಿಯ ಜಾಣಕನ ಇದು ಕೋಳಿಯ ಬದುಕಿನ ರೀತಿ ಕಸ ಎಂದರೆ ಮುಟ್ಟೆ ತೇಗ ಕೋಳಿ ದೊಡ್ಡ ತಿಪ್ಪಿ ಆದ್ರೂ ಕಸದ ಕಡೆ ಬಾಯಿ ಹಾಕಿಲ್ಲ ತನಗೆ ಪ್ರಾಣ ಪ್ರಾಣವಾದಂತ ಒಂದು ಜೋಳದ ಕಾಳಿಗಾಗಿ ಕೋಳಿ ಬಾಯಿ ಹಾಕಿದ್ದುದು ಆಯ್ಕೆ ಮಾಡುವ ರೀತಿ ಇದು ಬದುಕುವ ರೀತಿ ಹಾಗೆ ಮನುಷ್ಯ ಬದುಕಬೇಕು ಇದನ್ನ ದೊಡ್ಡವರಂತಾರೆ ಹೇಗೆ ಬದುಕಬೇಕು ಮನುಷ್ಯ ಶಾಂತ ರೊಸದು ಅಬುದೆಂದು ಬಂಡಿಪ ವರ್ತನವರು ನಮ್ಮ ಬದುಕು ಹೇಗಿರ್ಬೇಕು ಅಂದ್ರ ಅವ್ರು ಹೌದನ್ನ ಹೌದಪ್ಪ ಇದು ಜೀವನ ಯಾರು ಸುಮ್ಮನೆ ನಿಮ್ಮ ಹಿಂದೆ ಛಾಪು ಅಂತ ಹೇಳ್ತಾವಲ್ಲ ಅವಲ್ಲ ನೀನ್ ಚಾ ಕುಡಿಸ್ದಾಗ ನಿನ್ನಂಗ ಹೇಳೋದು ಅವನ್ ಚಾ ಕುಡಿಸ್ದಂಗ ಅವನಂಗ ಹೇಳೋದು ಮತ್ತೆ ನೀವಿಬ್ರು ಕುಡಿಸೋದು ಬಿಟ್ರೆ ನಿಮ್ ಇಬ್ ಹೇಳೋಣ ಇರ್ದ್ ಹೇಳೋಣ ಅಂಥವ್ರಲ್ಲ ತಿಳಿದವ್ರು ದೊಡ್ಡವ್ರು ಹೌದಪ್ಪ ಬದುಕಿದ್ರೆ ಇವ್ನಂಗ ಬದುಕಬೇಕು ಅಂತ ಹೇಳಿರ್ಬೇಕು ಶಾಂತ ರೊಜದು ಅಬುದೆಂದು ಪಂಡಿಪವಂತನವ ಲಿಂಗ ಮೆಚ್ಚಿ ಅಬುದನ್ನಬೇಕು ಎಂಥ ಬದುಕು ಬದುಕಬೇಕಂದ್ರ ಏನ ಈ ಬದುಕು ಕೊಟ್ಟಾನಲ್ಲ ಆ ದೇವರು ಈ ಬದುಕು ಕೊಟ್ಟ ದೇವನಿಗೆ ಒಂದು ಸಲ ನಮ್ಮ ಬಗ್ಗೆ ಮಟ್ಟೆ ಕೆಚ್ಚ ಬರಬೇಕು ಇವನಂತಹ ಜೀವನ ನಂದು ಆಗ್ಲಿಲ್ಲಪ್ಪ ಅಂತ ದೇವನಬೇಕು ಅಂತ ಜೀವನ ಬದುಕಬೇಕು ಮನುಷ್ಯ ದೇವರು ಸಂತೋಷ ಆಗಬೇಕು ಯಾರು ಈ ಬದುಕು ಕೊಟ್ಟು ನಿ ಬದುಕಪ್ಪ ಪಾಯಿಲಿ ಒಂದು ಕೆಲವು ಕ್ಷಣಗಳ ಕಾಲ ಅಂತ ಕಳಿಸಾರಲ್ಲ ಪ್ರೀತಿ ಪ್ರೀತಿಯಾಗಂಗ ಮನೆಯಾಗಿ ಹೆಣ್ಮಕ್ಕಳಿಗೆ ಪ್ರೀತಿಯಾಗಂಗಲ್ಲ ದೇವರಿಗೆ ಪ್ರೀತಿ ಆಗಂಗೆ ಬದುಕಬೇಕು ಹೇಗೆ ಬದುಕು ಕಟ್ಟಲಿಕ್ಕೆ ಸಾಧ್ಯ ಇಂಥದ್ದೊಂದು ಸುಂದರ ಜೀವನ ಇಡೀ ಜಗತ್ತಿನದು ಆಗಬೇಕಲ್ಲ ಅಂತ ನಮ್ಮ ಶರಣರ ಚಿಂತನೆ ಇಂಥ ಒಂದು ಶ್ರೀಮಂತ ಜೀವನ ಸುಖಿ ಸಮಾಧಾನದ ಜೀವನ ಕಟ್ಟಬೇಕು ಅಂತಾನೆ ಬುದ್ಧ ಬಂದ ಮಹಾವೀರ ಬಂದ ಬಸವಾದಿ ಶರಣರು ಬಂದರು ಕನಕ ಪುರಂದರ ದಾಸರು ಬಂದರು ಇಂಥದ್ದೊಂದು ಬದುಕ ನಮ್ಮ ಜಗತ್ತಿನ ಜನರದಾಗಬೇಕು ಒಂದು ಸುಖಿ ಸಂತೋಷ ಸಮೃದ್ಧ ಜೀವನವನ್ನ ಅವರು ಕಟ್ಟಬೇಕು ಅಂತ ತಮ್ಮ ಚಿಂತನೆಗಳನ್ನು ಅರಿವು ಬಿಟ್ಟರು ಜಗತ್ತಿನ ಶಂಕರ ಬಂದ ಶಂಕರ ಬಂದು ಹೇಳಿಕ್ಕೆ ಹೋದ ಜನರಿಗೆ ಒಂದು ಚಲೋ ಜೀವನ ಕಟ್ಟಬಹುದಲ್ಲಪ್ಪ ನೀವು ಅವ ಮೊದಲಿಗೆ ಯಾರು ಹಾಕ್ತಾರೆ ಹೋದ ಅಂದ್ರೆ ಈ ಮುದುಕ್ ಹತ್ರ ಹೋದ ವಯಸ್ಸಾಗೈತಿ ಇವೇನು ಇನ್ನೊಂದು ಸ್ವಲ್ಪ ದಿವ್ಸಕ್ಕೆ ಹೋಗಿ ಬಿಡ್ತಾವ ಯೋಗ ಹೇಳಣ ಅಂತ ಸ್ವಲ್ಪ ಜೀವನದ ಬಗ್ಗೆ ಹೇಳ್ತೇನೆ ತಿಳ್ಕೊಳ್ರು ಅಂದ ಶಂಕರ ಅವಾಗ ಮುದುಕಂದ ಹೋಗ್ ನಂಬಗ ನಮಗಾಗೈತಿ ಮಕ್ಕಳು ಮಾತು ಕೇಳುವಲ್ರು ಹೊರಗ್ ಹಾಕ್ಯಾವ ಸ್ವಸ್ತ ಸರಿಗು ನೋಡುವಲ್ರು ನಿಂದಿ ಶಾಸ್ತ್ರ ಕೇಳೋಣ ಹೋಗ ವೃದ್ಧಸ್ಥಾವ ಚಿಂತಾ ಮಕ್ಕನ ಮತ್ತ ಇವ್ರೇನೋ ಈಗೋ ಆಗೋ ಒಂದು ಕಾಲ್ ಐತಿ ಬಿಡು ಇವೆಲ್ಲ ಪಾಸ್ ಕೊಟ್ಟಾರ ಇಡ್ಕ ಇವ್ ಬಿಡು ಅಂತ ಹೇಳಿ ಸ್ವಲ್ಪ ಹುಡುಗರು ಅವಕ್ ಒಂದ್ ಸ್ವಲ್ಪ ಏನ ಜೀವನದ ಬಗ್ಗೆ ಹೇಳೋಣ ಅಂತ ಶಂಕರನಿಗೆ ಅನಸ್ತ ಅವು ಹುಡುಗು ಹುಚ್ಚಿಡದಿತ್ತು ಕನ್ಯಾ ನೋಡು ಹುಡುಗರಿಗೆ ಇವರಿಗೆ ಮದ್ವೆ ಆಗ್ಲಾರ್ದವ್ರಿಗೆ ಕನ್ಯಾ ನೋಡು ಹುಚ್ಚಿಡ್ದಿತ್ತು ಮದುವೆ ಆದವ್ರಿಗೆ ಇದರಿಂದ ಹೆಂಗ್ ಹೊರಗೆ ಬರ್ಬೇಕಪ್ಪ ಅಂತ ಹಿಚ್ಚಿಡ್ದಿತ್ತು ಅವರ ತರುಣಿ ತರುಣಿರಂತಹ ಅವರು ಹುಡುಗರು ವಯಸ್ಸಿನ ಹುಡುಗರು ತರುಣರಿಗೆ ಹೇಳ್ಬೇಕು ಒಂದ್ ಸ್ವಲ್ಪ ಜೀವನದ ಬಗ್ಗೆ ಅಂದ್ರ ಅವರು ಒಂದರಾಗ ಬಹಳ ಬೀಜಿ ಇದ್ರು ಬಹಳ ಬೀಜಿ ಇದ್ರು ಅವರು ಟೈಮ ಇರ್ಲಿಲ್ಲ ಮತ್ತೆ ಮಂದಿ ಕಡೆ ಬಾಳೆ ಸಹಿತ ನೋಡುತ್ತಿದ್ದಿಲ್ಲ ಅವರು ಎದರಾಗ್ ಬಿಜಿ ಇದ್ದು ಅಂದ್ರ ಒಬ್ಬ ಹೆಣ್ಮಗಳು ತುಂಬಾ ಗರ್ಭಿಣಿ ಆಗಿರ್ಲಂತ ದವಾಖಾನಿಗೆ ಕರ್ಕೊಂಡು ಹೋದ್ರು ಹೆರಿಗಾಂತ್ ಹೆಗಾಕ್ ತಕ್ಷಣ ಆ ಅಕಾಡಿ ಕಾಡಿ ಇಕ್ಕಾಡಿ ಹತ್ ನರ್ಸ ಊಶಿನ್ ತಗೊಂಡ್ ಬಂದ್ಲು ತಗೊಂಡು ಇಲ್ಲೈತ್ ಕೂಸ ಏನ್ ಹುಡ್ಕತ್ತೇರಿ ಕೂಸ ಹುಡ್ಕತ್ತಿರ ಇಲ್ಲೈತ್ ನೋಡು ಕೂಸ ಅಂತ ತಗೊಂಡ್ ಬಂದ್ಲಕ್ ಅವಾಗ ಆಕಂದ್ ನಾ ಕೂಸು ಹುಡ್ಕತಿಲ್ಲ ನನ್ನ ಮೊಬೈಲ್ ಇಲ್ಲಿ ನುಡ್ಕಿ ಎಲ್ಲರೂ ನಾವು ಬ್ಯುಸಿಯಾಗಿ ಮೊಬೈಲ್ಯಾಗ ನಮಗ ಚಂದ್ರನ ಅಂಗಳದಾಗ ಏನ್ ನಡಿತೈತಿ ಗೊತ್ತಾಗುತ್ತ ಆದ್ರೆ ನಮ್ಮ ಅಂಗಳದಾಗ ಏನ್ ನಡೀತೈತಿ ಮತ್ತ ಸಣ್ಣ ಅಂತ ಹೋದ್ರ ಅವ್ರು ಶಂಕರ ಅವು ಏನ್ ತಿಳ್ಕೊಂತ ಒಂದ್ ಸ್ವಲ್ಪ ಜೀವನದ ಬಗ್ಗೆ ಹೇಳದ್ರ ಬಾಲಸ್ತಾವತ್ತು ಕ್ರೀಡಾ ಸಪ್ತಃ ಅವು ಮೊಬೈಲ್ನ್ಯಾಗ ಪಬ್ಜಿ ಆಡಾಕತ್ತಿದ್ದವು ಇಲ್ಲಿ ಪಬ್ಜಿ ಆಡ್ತಾ ಅವ್ರು ಎ ಪ್ಲೇಯರ್ ಅನ್ನೋಯಬಲ್ ಅದು ಯಾವ ಜಾಗ ಯಾವ ಜಾಗ ತಂತೂ ಗೊತ್ತ ಇಲ್ಲ ಗ್ರೌಂಡ್ ಇಲ್ಲ ಆದರೂ ಆಡ್ತಾ ಹುಡುಗರು ಅವು ಶಂಕರರಿಗೆ ಶಂಕರಿಗನ್ನಿಸ್ತು ಯಾರಿಗೆ ಹೇಳಬೇಕ ಈ ಬದುಕ ಯಾರಿಗೆ ಜೀವನದ ಬಗ್ಗೆ ಹೇಳೋದು ಯಾರು ಈ ಜೀವನ ಕಟ್ಕೊಳ್ಳಕ್ಕೆ ತಯಾರಾಗ್ಯಾರ ಆದ್ರೂ ಮನುಷ್ಯ ಕಟ್ಕೋಬೇಕಲ್ಲ ಒಂದು ಜೀವನ Thank you for watching this video. If you enjoyed it, please hit the like button and the bell. Note.